ನಮಸ್ಕಾರ ಸ್ನೇಹಿತರೆ, ಈಗಷ್ಟೇ ನಮ್ಮ ಬೆಂಗಳೂರು ಬುಲ್ಸಿನ ಎಲ್ಲ ಅಭಿಮಾನಿಗಳಿಗೆ ಒಂದು ತುಂಬಾ ದೊಡ್ಡ BADNEWS ಬರ್ತಾ ಇದೆ. ಇಲ್ಲಿ ಮೊದಲೇ ನಮ್ಮ ಬೆಂಗಳೂರು ಬುಲ್ಸಿನ ಪರಿಸ್ಥಿತಿಯೇ ಸರಿಯಿಲ್ಲ. ಮೊನ್ನೆಯಿಂದ ಬ್ಯಾಕ್ ಟು ಬ್ಯಾಕ್ ಮೂರು ಪಂದ್ಯಗಳಲ್ಲಿ ಸೋತಿದ್ದು ಪಾಯಿಂಟ್ಸ್ ಟೇಬಲಲ್ಲಿ ಬಾಟಮ್ಗೆ ತಲುಪಿದೆ. ಅದೇ ಇನ್ನೊಂದು ಕಡೆ ನಮ್ಮ ಬೆಂಗಳೂರು ಬುಲ್ಸಿನ ಕ್ಯಾಪ್ಟನ್ ಆಗಿರುವ ANKUSH RATHEE ಅವರ ರಿಲೇಟೆಡ್ ಕೂಡ ಒಂದು ತುಂಬಾ ದೊಡ್ಡ BADNEWS ಬರ್ತಾ ಇದೆ. ಹೌದು, ನಿಮ್ಮ ಕೆಲವರಿಗೆ ಗೊತ್ತಿರಬಹುದು, ಯು ಮುಂಬಾದ ಮುಂದಿನ ಪಂದ್ಯದಲ್ಲಿ ANKUSH RATHEE ಅವರು ಆಡಲಿಲ್ಲ, ಬದಲಿಗೆ ಆಕಾಶ್ ಶಿಂದೆ ಅವರು ಕ್ಯಾಪ್ಟನ್ ಆಗಿದ್ದರು. ಆದರೆ ಈಗಷ್ಟೇ ಬರುತ್ತಿರುವ ಅಪ್ಡೇಟ್ಸ್ ಪ್ರಕಾರ ANKUSH RATHEE ಅವರು ನಮ್ಮ ಬೆಂಗಳೂರು ಬುಲ್ಸ್ನ ಅಫಿಷಿಯಲ್ ಇನ್ಸ್ಟಾಗ್ರಾಮ್ I ಡಿಯನ್ನು ಅನ್ಫಾಲೋ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ANKUSH RATHEE ಅವರು bengaluru bulls ಜೊತೆಗಿದ್ದ ಎಲ್ಲ ಇನ್ಸ್ಟಾಗ್ರಾಮ್ ಪೋಸ್ಟ್ ಅನ್ನು ಡಿಲೀಟ್ ಮಾಡಿದ್ದು ಇಲ್ಲೇನೋ ತುಂಬಾ ದೊಡ್ಡ ಸಮಸ್ಯೆಯಾಗಿದೆ. ಅಂದ್ರೆ ಇಲ್ಲಿ ANKUSH RATHEE ಮತ್ತು ಬೆಂಗಳೂರು ಬುಲ್ಸ್ನ ಮ್ಯಾನೇಜ್ಮೆಂಟ್ ಮಧ್ಯೆ ಏನೋ ಸರಿಯಿಲ್ಲ. ಅದಕ್ಕಾಗಿ ಇಲ್ಲಿ ANKUSH RATHEE ಅವರು bengaluru bulls ಅನ್ನು ಇನ್ಸ್ಟಾಗ್ರಾಮ್ ಅಲ್ಲಿ ಅನ್ಫಾಲೋ ಮಾಡಿರೋದು. ಸೊ ಮೊದಲೇ ನಾವಿಲ್ಲಿ ಬ್ಯಾಕ್ ಟು ಬ್ಯಾಕ್ ಮ್ಯಾಚಸ್ಗಳನ್ನು ಸೋಲ್ತಾ ಇರೋದು. ನಮ್ಮ ಕ್ಯಾಪ್ಟನ್ ಆಗಿದ್ದ ANKUSH RATHEE ಅವರು ಈ ಬಾರಿ ಪಿ ಕೆ ಎಲ್ಗೆ ನಮಗೆ ತುಂಬಾನೇ ಕ್ರೂಷಿಯಲ್ ಆಟಗಾರನಾಗಿದ್ದರು. ಅಂದರೆ ಇವರಲ್ಲಿ ತುಂಬಾನೇ ಎಕ್ಸ್ಪೀರಿಯನ್ಸ್ ಆದ ಡಿಫೆಂಡರ್ ಆಗಿದ್ದು ನಮಗೆ ಇವರ ತುಂಬಾನೇ ಅಗತ್ಯವಿತ್ತು. ಆದರೆ ಇವರೀಗ ಸೀಸನ್ ಶುರುವಾಗಿ ಮೂರು ಪಂದ್ಯಗಳು ಕಳೆದ ನಂತರ ನಮ್ಮ bengaluru bulls ಅನ್ನು ಅನ್ಫಾಲೋ ಮಾಡಿರುವುದರಿಂದ ಮೋಸ್ಟ್ಲಿ ಇನ್ನು ಮುಂದೆ ಬರುವ ಪಂದ್ಯಗಳಿಗೆ ಇವರು bengaluru bulls ಪರವಾಗಿ ಆಡುವುದು ಡೌಟ್. ಹಾಗಾಗಿ ಫ್ರೆಂಡ್ಸ್, ನಮ್ಮ ಸಂಕಷ್ಟಗಳು ಇನ್ನೂ ಕೂಡ ಜಾಸ್ತಿ ಆಗುತ್ತಾ ಇದೆ. ಮೊದಲೇ ನಮಗೆ ಇಲ್ಲಿ ಪಂದ್ಯಗಳನ್ನು ಗೆಲ್ಲಿಕ್ಕೆ ಆಗ್ತಾ ಇಲ್ಲ, ಅದರ ಮಧ್ಯೆ ಇದು ಒಂದು ತಲೆಬಿಸಿ. ನಾನು ಇಲ್ಲಿ ಒಬ್ಬ ಬೆಂಗಳೂರು ಬುಲ್ಸ್ನ ಅಭಿಮಾನಿಯಾಗಿದ್ದು ನನ್ನ ತಲೆನೇ ಕೆಟ್ಟು ಹೋಗಿದೆ. ಹೌದು, ಇವತ್ತು ಮೊದಲೇ ಬೆಳಗ್ಗಿಂದ ನನ್ನ ವಾಯ್ಸ್ ಕೂಡ ಸರಿಯಿಲ್ಲ. ನಾನಿವತ್ತು ವಿಡಿಯೋ ಮಾಡಬಾರ್ದಂತ ಅನಿಸಿದ್ದೆ, ಆದರೆ ಈಗ ಒಂದು ಇಷ್ಟು ದೊಡ್ಡ ಸ್ಯಾಡ್ ನ್ಯೂಸ್ ಬರ್ತಾ ಇರುವಾಗ ನಾನು ವಿಡಿಯೋ ಮಾಡಲೇಬೇಕಾಯಿತು. ಮತ್ತು ನಿಮ್ಮ ಇದರ ಬಗ್ಗೆ ಅಭಿಪ್ರಾಯವೇನು? ಇಲ್ಲಿ ANKUSH RATHEE ಮತ್ತು ನಮ್ಮ ಬಿ ಸಿ ರಮೇಶ್ ಅವರ ಮಧ್ಯೆ ಏನು ನಡೆದಿರಬಹುದು? ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ANKUSH RATHEE ಅವರು ಲಭ್ಯ ಇರುತ್ತಾರಾ? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಪ್ರಕಾರ ಅಂತೂ ಇನ್ನೂ ಇಲ್ಲಿ ANKUSH RATHEE ಅವರು ಬುಲ್ಸ್ ಜೊತೆಗೆ ಆಡುವುದು ಡೌಟ್. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬೈ ಬಾಯ್.